ಈ ಈ ವೇದಿಕೆ ಮೇಲೆ ಆಸೀನಾಗಿರುವ ಮುಖ್ಯೋಪಾಧ್ಯಾಯರು, ಪೂಜ್ಯ ಅಪ್ಪಾಜಿಗರು, ಶಿಕ್ಷಕರು ಹಾಗೂ ನನ್ನ ಸನ್ನಿಹಿತ ಬಳಗವೆಲ್ಲರಿಗೂ ಶರಣು ಶರಣಾರ್ಥಿ. ಗೆಳೆತನ ಉವಾಲೆ ತೇನಾಡು ಶಿಕ್ಷಕ ಅನುಭವ ಮಾತನ್ನು ಕೇಳಿ ಸಾವಿರ ನೆನಪನ್ನು ಗುಂಪನ್ನು ಕಟ್ಟಿಸಿ ತೋಸುವ ಮನಸ್ಸುವ ಮೋಗುವ ಅರಳಿಸಿ ಮತ್ತೆ ನಿಷ್ಕರ್ಷ ಕಣ್ಣಿಂದ ಕಣ್ಣಿನೊಂದಿಗೆ ಹಿಂದಿನ ನೆನಪುಗಳನ್ನು ಹೊತ್ತು ತಂದಿದೆ ಈ ಬೆಳಗುಡುಗೆ. ಪೂಜ್ಯ ಗುರುಗಳಿಗೆ ಪೂಜ್ಯ ಗುರುಗಳಿಗೆ ವಂದಿಸುತ್ತಾ ಈ ಸಮಾರಂಭ ಒಂದು ಸಮಾರಂಭದಲ್ಲಿ ನನ್ನ ಅನಿಸಿಕೆಗಳನ್ನು ನಿಮ್ಮೆಂದಿಗೂ ಎಂದು ಹೇಳುತ್ತೇನೆ. ಒಂದು ಕ್ಷಣವನ್ನು ನಿಮ್ಮೆಲ್ಲರೂ ನೋಡಿ ನನ್ನಗೂ ಬಿಟ್ಟು ಹೋಗುತ್ತೇನೆ ಎನ್ನುವ ಭಾವನೆಯನ್ನು ಕಣ್ಣಿನಲ್ಲಿ ನೀರನ್ನು ತರಿಸುತ್ತೇನೆ. ಶಾಲೆ ಎಂದ ತಕ್ಷಣ ನೆನಪಿಗೆ ಬರುವುದು ಶಿಕ್ಷಕರು. ಶಿಕ್ಷಕರ ಬಗ್ಗೆ ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನು ಹೇಳುತ್ತಾರೆ, ಒಂದು ದೇಶ ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸುಂದರ ಮನಸ್ಸಿನಂತೆ ರಾಷ್ಟ್ರವಾಗಬೇಕಾದರೆ ಪ್ರಮುಖ ಮೂರು ಸಾಮಾಜಿಕ ಸದಸ್ಯರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು. ಬದುಕಿಗೆ ದಾರಿ ತೋರಿಸುವ ಗುರುಗಳೇ ನೀವು, ಜ್ಞಾನನ ಬೆಳಕು ಹರಿಸುವ ಜ್ಞಾನಿಗಳು ನೀನು, ನನ್ನ ವ್ಯಕ್ತಿತ್ವವನ್ನು ರೂಪಿಸುವ ಶಿಲ್ಪಕರು ನೀವು. ನಮ್ಮನ್ನು ನಾನು ಕರೆ ನನ್ನ ಕೊನೆಯವರೆಗೂ ಮರೆಯಲು ಸಾಧ್ಯವಿಲ್ಲ. ನಮ್ಮ ಶಿಕ್ಷಕರು ನಮ್ಮ ಮೇಲೆ ಉತ್ತಮ ಪ್ರಭಾವವನ್ನು ಬೀರುತ್ತಾರೆ. ನಾವು ತಪ್ಪು ಮಾಡಿದಾಗ ನಮ್ಮ ಶಿಕ್ಷಕರು ನಮಗೆ ಪಾಠ ಕಲಿಸುತ್ತಾರೆ, ನಮ್ಮ ತಪ್ಪಿನ ಅರಿವು ಸಹ ನಮಗೆ ಮಾಡುತ್ತಾರೆ. ಶಿಕ್ಷಕರು ಗುರು ಎಂದು ಪರಿಗಣಿಸಲಾಗುತ್ತಿದೆ. ನಮ್ಮ ಶಿಕ್ಷಕರು ನಮಗೆ ಯಾವಾಗಲೂ ಒಳ್ಳೆಯ ಗುಣಗಳನ್ನು ಹೇಳಿಕೊಟ್ಟಿದ್ದಾರೆ. ಶಿಕ್ಷಕರು ನಮಗೆ ಕಪಾಳ ಮೋಕ್ಷವನ್ನು ಮಾಡುತ್ತಾರೆ. ಶಿಕ್ಷಕರು ಮಾಡ್ ಶಿಕ್ಷೆ ನೀಡುತ್ತಾರೆ, ಆದರೆ ಅವರು ಏನು ಮಾಡಿದರೂ ನಮಗಾಗಿ ಮಾಡುತ್ತಾರೆ. ಅದರಿಂದ ಶಿಕ್ಷಕರೆಂದರೆ ಎರಡನೇ ತಾಯಿದಂತೆ. ಶಿಕ್ಷಕರಿಲ್ಲದೆ ಯಾವ ವಿದ್ಯಾರ್ಥಿಗಳನ್ನು ತಮ್ಮ ಜೀವನದಲ್ಲಿ ಸಾಮಾಜಿಕವಾಗಿ ಮತ್ತು ಬೌದ್ಧಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಸಾಧ್ಯ ಕಾಗುಣಿತ ತಪ್ಪಾಯಿತು ಅಂತೂ ಹತ್ತು ಸಾರಿ ಅದನ್ನೇ ಬರೆಸುವ ಅಕ್ಷರ ದುಂಡಾಗುವಂತೆ ಮಾಡಿದ ಕನ್ನಡ ಮತ್ತು ಹಿಂದಿ ಶಿಕ್ಷಕರಿಗೆ ನನ್ನ ವಂದನೆಗಳು. ನಮ್ಮ ಭಾ ನಮ್ಮ ಭಾಷೆಯನ್ನು ಪ್ರೀತಿಸುವ, ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ನಮ್ಮ ಇಂಗ್ಲಿಷ್ ಗುರುಗಳಿಗೆ ನನ್ನ ವಂದನೆಗಳು. ಕಳೆದು ಹೋಗಿದ್ದಕ್ಕೆ ಕೊರಗಬೇಡ, ಗುಣಿಸುವಾಗ ಮರೆಯಬೇಡ ಎಂದು ತಿಳಿ ಹೇಳಿಕೊ ಕೊಟ್ಟು ಹೇಳಿಕೊಟ್ಟಿರುವ ಗಣಿತ ಗುರುಗಳಿಗೆ ನನ್ನ ವಂದನೆಗಳು. ಇತಿಹಾಸವನ್ನು ಇತಿಹಾಸವನ್ನು ತಿಳಿಯುವುದನ್ನು ಇತಿಹಾಸವನ್ನು ಸೃಷ್ಟಲಾರ ಮಕ್ಕಳಿಗೆ ಎಂದು ತಿಳುವಳಿಕೆ ನೀಡಿರುವ ಸಮಾಜ ಶಿಕ್ಷಕರಿಗೆ ನನ್ನ ವಂದನೆಗಳು. ಮೇಲೆ ಏರಿದು ಕೆಳಗೆ ಇಳಿಯಲೇಬೇಕು, ಗುರು ಇದು ಗುರುತ್ವಾಕರ್ಷಣೆ ಅಷ್ಟೇ ಅಲ್ಲ, ಜೀವನದ ನಿಯಮ ಹೌದು ಎಂದು ಬುದ್ಧಿ ಹೇಳಿದ ವಿಜ್ಞಾನ ಗುರುಗಳಿಗೆ ನನ್ನ ವಂದನೆಗಳು. ಶಾಲೆಯಿಂದ ಬೆಳಗುಡೆಯ ಬಗ್ಗೆ ನೆನಪಿಸಿಕೊಂಡರೆ ಎಂದೆಂದಿಗೂ ಇಲ್ಲದ ಅಳು ಬಂತು, ಆದರೆ ಒಂದಿಷ್ಟು ಖುಷಿಯನ್ನು ಇತ್ತು. ಅದರಿಂದ ಈ ಶಾಲೆಯಲ್ಲಿ ಉತ್ತಮ ಅವಕಾಶ ನೀಡಿರುವ ಮುಕ್ತವಾಗಿ ಮಾತನಾಡಲು ಧೈರ್ಯ ಬಂತು.